ಈ ರಾಜ್ನಾಲ ಮತ್ತು ಅದಕ್ಕೆ ಕನೆಕ್ಟಿಂಗ್ ನಾಲ ಬಹಳ ದೊಡ್ಡ ಅಫೆಕ್ಟ್. ಅದಕ್ಕೆಲ್ಲ ತಡೆಗೋಡೆ ಇಲ್ಲದೆ ಆ ನೀರೆಲ್ಲ ಮಳೆ ಯಾವಾಗ ದೊಡ್ಡ ಮಳೆ ಆಗ್ತದ, ವಿಶೇಷವಾಗಿ ನನ್ನ ಕ್ಷೇತ್ರ ತಗ್ಗು ಪ್ರದೇಶ, ಅದು ಎಲ್ಲವೂ ಕೂಡ ಹೆಚ್ಚು ಕೊಳಚೆ ಪ್ರದೇಶ ಇರುವಂಥದ್ದು. ಎಲ್ಲ ನೀರು ನಾಲಾದಿಂದ ನೇರವಾಗಿ ಮನೆ ಹೊಕ್ಕುವಂಥದ್ದಾಗ್ತದೆ, ಆ ಊರಲ್ಲಿ ನೀರೆಲ್ಲ ಬರುವಂಥದ್ದಾಗ್ತದೆ.
ಬರ್ರಿ.
ಆ ನಿಟ್ಟಿನಲ್ಲಿ ಬಹುಶಃ ನಮ್ಗೆ ಯಾವುದು ಕೂಡ ಅನೇಕ ಬಾರಿ ಸರ್ಕಾರಕ್ಕೆ, ಅನೇಕ ನಮ್ಮ ಮಂತ್ರಿಗಳಿಗೆ ಪ್ರತಿ ಬಾರಿ ಕೂಡ ನಾ ಪ್ರಪೋಸಲ್ ಸಲ್ಲಿಸ್ತಾ ಇದ್ದೀನಿ. ಆದ್ರೂ ಒಂದು ನಯಾ ಪೈಸಾ ಕೂಡ ಇವತ್ತಿಗೆ ಬಿಡುಗಡೆ ಆಗ್ತಾ ಇಲ್ಲ. ಇಲ್ಲಿ ವಿಶೇಷವಾಗಿ ನಮ್ಮ ಕಡೆ ಇಂಡಿ ಎಲ್ಲಿಂದ ಹಳೆ ಹುಬ್ಬಳ್ಳಿ ರಾಜನಾಲಾದಿಂದ ಹಿಡಿದು ಕಸ್ಬಾಪೇಟ್ ಮುಖ್ಯ ರಸ್ತೆ ಇಂಡಿ ಪಂಪ್ ಅವ್ರಿಗೆ ಕೂಡ ಆ ಮೇಜರ್ ನಾಲಾ ಇರೋದು. ಪ್ರತಿ ಬಾರಿ ಕೂಡ ಅಲ್ಲಿ ಹೂಳು ತೆಗೆಯುವಂತ ಕೆಲಸ ಆಗೋದಿಲ್ಲ, ತಡೆಗೋಡೆ ಕಟ್ಟುವಂತ ಕೆಲಸ ಆಗೋದಿಲ್ಲ. ಪ್ರತಿ ಬಾರಿ ಕೂಡ ನಾನು ಆ ಸಂಬಂಧಪಟ್ಟ ಮಂತ್ರಿಗಳಿಗೆ ಆ ಪ್ರಪೋಸಲ್ ಕೊಡ್ತಾ ಇದ್ದೀನಿ, ಒಂದು ನಯಾ ಪೈಸೆ ಕೂಡ ಬರ್ತಾ ಇಲ್ಲ. ಹಿಂದೇನು ನಮ್ಮ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇದ್ದಾಗ ಬಹುಶಃ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಆ ಭಾಗದಾಗ ಕೆಲಸ ಮಾಡಿದ್ವಿ. ಬಹುಶಃ ಜನರು ಎರಡನೇ ಬಾರಿಗೆ ಅದನ್ನೇ ನಿರೀಕ್ಷೆ ಇಟ್ಕೊಂಡಿದ್ರು, ಏನು ಪ್ರಥಮ ಬಾರಿಗೆ ಕೆಲಸ ಮಾಡಿದಾನ ಇದೇ ರೀತಿ ಕೆಲಸ ಮಾಡ್ತಾರ ಅಂತೇಳಿ ಬಹಳ ನಿರೀಕ್ಷೆ ಇತ್ತು. ಆದ್ರೆ ಕರೋನಾ ನೆಪದಲ್ಲಿ 3 ವರ್ಷ ಒಂದ್ ನಯಾ ಪೈಸಾನು ಕೂಡ ಕೊಡ್ಲಿಲ್ಲ. ನಾವು ಕಡೆ ವರ್ಷ ಇನ್ನೇನು ಒಂದು ವರ್ಷದಲ್ಲಿ ಏನಾದ್ರೂ ದುಡ್ಡು ಕೊಡ್ತಾರ ಅಂತ ತಿಳ್ಕೊಂಡ್ರೆ ಅದು ದುಡ್ಡು ನಮ್ ಭಾಗದಾಗ ಕೊಟ್ಟರು ಕೂಡ ಬರೇ ತಾರತಮ್ಯ.
ಬೇರೆ ತಗೊಳ್ಳಿ
ನನ್ನ ಪಕ್ಕದ ಕಾನ್ಸ್ಟಿಟ್ಯೂನ್ಸಿಗೆ ಎಲ್ಲಾ ಕಡೆನೂ ದುಡ್ಡು ಕೊಡ್ತಾರ, ಆದ್ರೆ ನನಗ್ ಮಾತ್ರ ದುಡ್ಡು ಕೊಡೋದಿಲ್ಲ.
ಓಕೆ
ಇದ್ದಂತ ದುಡ್ಡನ್ನು ಕೂಡ ಕಸ್ಕೊಂತಾರ. ಏನು ಸ್ಮಾರ್ಟ್ ಸಿಟಿಯಲ್ಲಿ ಸುಮಾರು 100-110 ಕೋಟಿ ರೂಪಾಯಿ ನಾವೇನ್ ನನಗೆ ನಮ್ಮ ಕ್ಷೇತ್ರಕ್ಕೆ ಅಂತೇಳಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇದ್ದಾಗ ಆ ಸ್ಮಾರ್ಟ್ ಸಿಟಿಯಲ್ಲಿ ಏನು ಕೆಲವು ವರ್ಕ್ಗಳನ್ನು ತಗೊಂಡಿದ್ವಿ, ಆ ವರ್ಕ್ಗಳನ್ನು ಕೂಡ ಆ ದುಡ್ಡನ್ನು ಕಸ್ಕೊಂಡು ಡೈವರ್ಟ್ ಮಾಡ್ತಾರ.
ಓಕೆ ಓಕೆ ಓಕೆ
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಈ ಸರ್ಕಾರ ಎಲ್ಲೋ ಒಂದ್ ಕಡೆ ನಮ್ ಕಡೆ ನೋಡಿದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರದವರೇ, ಮತ್ತ ಪ್ರಭಾವಿ ನಾಯಕರಾದಂತ ಪ್ರಹ್ಲಾದ್ ಜೋಶಿ ಸಾಹೇಬ್ರು ನಮ್ಮ ಭಾಗದವರೇ.
ಎಷ್ಟಕ್ಕೆ?
ಬಹುಶಃ ಅವ್ರು ಅದಾರ ಅಂದ ತಕ್ಷಣ ನಾನು ಏನೋ ಬಹಳ ದುಡ್ಡು ಬರ್ತದ ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದೆ, ಅದ್ಯಾವುದು ಕೂಡ ಬರ್ತಾ ಇಲ್ಲ.
ಎಲ್ಲ ನೋಡ್ರಿ ಇದು ತಗೊಳ್ಳಿ.
ನಾನು ಮೇಲಿಂದ ಮೇಲೆ ಲೆಟರ್ ಕೊಡ್ತಾ ಇದ್ದೀನಿ, ಒಂದು ಸ್ಯಾಂಕ್ಷನ್ ಆಗ್ತಾ ಇಲ್ಲ. ನಾನು ಇಲ್ಲೇ ನಮ್ಮ ಲಾ ಮಿನಿಸ್ಟರ್ ಕೂತ್ಕೊಂಡಿದ್ದಾರೆ, ಅನೇಕ ಬಾರಿ MI ನಲ್ಲಿ ದುಡ್ಡು ಕೊಡ್ರಿ ಅಂತೇಳಿ ಆ ಪ್ರಪೋಸಲ್ ಕೊಟ್ಟೆ ಕೊಟ್ಟೆ, ಅದು ಬಹಳ ಅವ್ರು ಕೇಳಿದ್ರ ಮುಖ್ಯಮಂತ್ರಿ ಕೇಳ್ರಿ ಅಂತ ಹೇಳ್ತಾರೆ, ಅವ್ರ ಕಡೆ ಇದೆ ಅಧಿಕಾರ ನನಗಿಲ್ಲ ಅಂತ ಹೇಳಿದ್ರು. ಆದ್ರೆ ಯಾವ್ದು ಒಂದ್ ಪೈಸಾನು ಕೊಡ್ಲಿಲ್ಲ. ಅದು ಅದೇ ನಾನು ಹೇಳ್ತೀನಿ,
ಅಲ್ಲ ಸರ್, MI ನಿಮ್ಗೆ ಹೆಂಗ್ ಬರುತ್ತೆ ಅಂತೆ?
ಅದನ್ನೇ ಹೇಳ್ತೀನಿ ಸರ್. ನೀವು ನನಗೆ ಯಾಕಂತೇಳಿ ನೀವು ಕೇಳ್ತೀರಿ ಅನ್ನೋದು ಗೊತ್ತಿತ್ತು ನನಗೆ, ನನ್ಗೆ ಗೊತ್ತಿತ್ತು. ಆದ್ರೆ ಪಕ್ಕದವ್ರಿಗೆ ಯಾಕೆ ಕೊಡ್ತೀರಿ? ಕಾರ್ಪೊರೇಷನ್ ಲಿಮಿಟ್ ಇದೆ ಅಲ್ಲ, ಸೆಂಟ್ರಲ್ ಕೊಡ್ತೀರಿ, ವೆಸ್ಟ್ ಕೊಡ್ತೀರಿ, ನನಗೆ ಈಸ್ಟ್ಗೆ ಯಾಕೆ ಕೊಡಂಗಿಲ್ಲ? ಧಾರವಾಡಕ್ಕೆ ಕೊಡ್ತೀರಿ, ಎಲ್ಲ ಕೊಡ್ತೀರಿ, ನಮ್ಗೆ ಯಾಕೆ ಈಗ ಇದು ಬರ್ತದೆ ಈಗ?
ಓಕೆ
ಅದು ಇಲ್ಲಿ ಕೇಳಿ ಸಾಹೇಬ್ರೆ, ನೀವು ಕೇಳಿದ್ರಲ್ಲ ಅದು ಕೇಳ್ತೀನಿ.
ಪ್ರಸಾದ್ ಮುಗಿಸ್ತೇನೆ.
ಒಂದು 40 MLD water filter ಆಗಿ ಏನು ಹೋಗ್ತದೆ ನೀರು, ಅದನ್ನ ಆ ನೀರು ವೇಸ್ಟ್ ಆಗಿ ಹೋಗ್ತಾ ಇದೆ. ಅದನ್ನ ಲಿಫ್ಟ್ ಇರಿಗೇಷನ್ ಮುಖಾಂತರ ಅದನ್ನ ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಆ ಪ್ರಪೋಸಲ್ ಹಿಂದೆ 9 ಕೋಟಿ ರೂಪಾಯಿ ಪ್ರಪೋಸಲ್ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀನಿ, ಅವ್ರಿಗೂ ಕೊಟ್ಟಿದ್ದೀನಿ. ಅದು ಬಹಳ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಅದು ಲಿಫ್ಟ್ ಇರಿಗೇಷನ್, ಅದು ಕೊಡ್ಬೋದಾಗಿತ್ತು ಆ ಪ್ರಪೋಸಲ್. ಬಹುಶಃ ಮಾಧುಸ್ವಾಮಿ ಅವ್ರು ಕೊಡ್ತಾರಂತೇಳಿ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆ.
ಇಲ್ಲ ಇಲ್ಲ, ನಾನು ನಿಮಗೆ ಸ್ಪಷ್ಟವಾಗಿ ಏನ್ ಹೇಳಿದೆ, ಸಿಟಿ MLAಗಳಿಗೆ MI grant ಹೆಂಗಪ್ಪ ಕೊಡೋದು ಅಂತ ಅಂದೆ ನಾನು ಅಷ್ಟೇ. ನೀವು ಹೋಗೋ ಸೀವೇಜ್ ಎಲ್ಲ ಲಿಫ್ಟ್ ಇರಿಗೇಷನ್ ಮಾಡ್ಕೊಡಿ ಅಂದ್ರೆ ನೋಡ್ತೀನಿ ಬಿಡಿ ನಾವು. ಬಟ್ ಯಾರಾದ್ರೂ ಅದನ್ನ ಟ್ರೀಟ್ಮೆಂಟ್ ಮಾಡಿ ನಮಗೆ ಕೊಡ್ಬೇಕಲ್ಲ ನೀರು.
ಅಲ್ಲಲ್ಲ ಆಯ್ತು ಸರ್, ನೀವು ಪಕ್ಕದ ಕಾನ್ಸ್ಟಿಟ್ಯೂನ್ಸಿಗೆ ಹೆಂಗ್ ಕೊಟ್ಟಿದ್ರಿ ಅದೇ ತರ ಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು.
ಆಯ್ತು ಪ್ರಸಾದ್, ಈಗ ಅತಿವೃಷ್ಟಿ ಬಗ್ಗಿದೆ, ಅತಿವೃಷ್ಟಿ ಬಗ್ಗೆ ಮುಗಿಸ್ರಿ.
ಪಕ್ಕದ ಸರ್, ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ನಾನು ಸರ್.
ಈಗ ನಾನ್ ಗಮನ ಸೆಳೆಯೋದು ತಗೊಂಡು ಮುಗಿಸ್ಬೇಕು.
ನಾನು ಅದನ್ನೇ ಕೇಳ್ತಾ ಇರೋದು, ನೀವು ಪಕ್ಕದ ಕಾನ್ಸ್ಟಿಟ್ಯೂನ್ಸಿಗೆಲ್ಲ ಕೊಡ್ತೀರಿ, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಯಾಕೆ ಕೊಡೋದಿಲ್ಲ ಅದನ್ನ ಕೇಳ್ತಾ ಇದ್ದೀನಿ.
ನಾನೀಗ ಗಮನ ಸೆಳೆಯೋದು ತಗೊಳ್ಬೇಕು ನಾನು. ಅದೇ ಯಾರಿದಾರೋ ಅವ್ರದ್ದು. ನಾನ್ ನಿನ್ನೇನು ಅಜೆಂಡಾದಲ್ಲಿ ಇತ್ತು, ಮುಂದಾಕಿದ್ದೇನೆ ಅದಕ್ಕೆ.
ಈಗ ಜನರು ಅಲ್ಲಿ ಇಡೀ ಶಾಪ ಆಗ್ತಾ ಇದಾರೆ, ರಸ್ತೆಗಳೆಲ್ಲ ಗುಂಡಿಗಳು ಬಿದ್ದಿದೆ, ಮಳೆಯಲ್ಲಿ ಅಡ್ಡಾಡಕ್ ಆಗ್ತಾ ಇಲ್ಲ, ನಾಲಾ ತುಂಬಿ ಬರ್ತಾ ಇದೆ, ತಡೆಗೋಡೆಗೆ ನೀ ಒಂದ್ ಪೈಸಾ ದುಡ್ಡಿಲ್ಲ.
ಈಗ ಓಕೆ, ಈಗ ಆಯ್ತು. ಓಕೆ, ಈಗ ನಾರಾಯಣಸ್ವಾಮಿ ಇಲ್ಲ, ಆಗೋದಿಲ್ಲ.
ಏನ್ ಮಾಡ್ಬೇಕು ನಾವು? ಯಾರನ್ನ ಕೇಳ್ಬೇಕು?
ಇಲ್ಲ ಮುಗಿಸ್ತೇನೆ ನಾನು. ಯಾಕೆ ನೀವೇ ಬೇಕು, ನೀವಿಲ್ದೆ ಹೋದ್ರಲ್ಲಿ.
ಅಲ್ಲ, ಇಷ್ಟೆಲ್ಲ ಕೇಳ್ಕೊಂಡಾಗ ಒಬ್ರು ಅಂತ ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಕೊಡೋದಿಲ್ಲ. ಕನಿಷ್ಠ ಪಕ್ಷ ನಾವು ಮಾತಾಡೋದಾದ್ರೆ ಕೇಳಿ.
ಹೌದೌದು, ಏ ತಗೋತೇನೆ.
ನನಗನ್ನಿಸ್ತದೆ ಬಹುಶಃ ನಮ್ಮ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ, ನಮ್ಮ ಮುಖ್ಯಮಂತ್ರಿಗಳು
ಅದಕ್ಕೆ ಯಾರಿದಾರೋ ಮುಗಿಸ್ಬಿಡೋಣ. ಇರ್ಲ್ರಿ, ಮೆಂಬರ್ಸ್ ಇಲ್ಲ, ಅದು ನೀವು ಕರೆದ್ರು ಯಾರಿದ್ದಾರೆ ಕರೆದ್ರೆ ಮೆಂಬರು ಯಾರಿಲ್ಲ, ನಾನು ಕರೆದು ಮುಗಿಸ್ಬಿಡ್ತೇನೆ.
ಅಲ್ಲ, ಮುಖ್ಯಮಂತ್ರಿಗಳು ಕೂಡ ಬಂದ್ರು.
ಓಕೆ,
ಅಲ್ಲಲ್ಲ ಆಯ್ತು, ಒಂದೇ ನಿಮಿಷ ಹೇಳಿಬಿಡ್ತೀನಿ. ಮುಖ್ಯಮಂತ್ರಿಗಳು ಕೂಡ ಬಂದಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಅನೇಕ ಬಾರಿ ಅನೇಕ ಪ್ರಪೋಸಲ್ಗಳನ್ನು ಕೊಟ್ಟಿದ್ದೀನಿ ನಾನು.
ಸಭಾಧ್ಯಕ್ಷರೇ, ಸಹಿ ಹಾಕೊಟ್ಟಿದ್ ಸಭಾಧ್ಯಕ್ಷರೇ, ದಯಮಾಡಿ. ಮೊನ್ನೆ ಸಭಾಧ್ಯಕ್ಷರೇ ಸಹಿ ಹಾಕೊಟ್ಟಿದೀವಿ.
ಅನೇಕ ಬಾರಿ
ಈಗ ಆಯ್ತು. ಈಗ ಪ್ರಸಾದ್
ನನಗನಿಸ್ತದ ಸರ್, ನನಗನಿಸ್ತದ ನಮ್ ಭಾಗದಾಗ ಎಲ್ಲೆಲ್ಲಿ ಮುಖ್ಯಮಂತ್ರಿಗಳು ಓಡಾಡ್ತಾರ.
ಮುಗಿಸ. ಓಕೆ ಪ್ರಸಾದ್ ಅವರೇ, ಈಗ ತಾವು
ಆಯ್ತು, ಒಂದೇ ಹೇಳ್ಬಿಡ್ತೇನೆ, ಒಂದ್ ನನ್ನ ನೀವು ಬೇರೆ ಏನೂ ಹೇಳಲ್ಲ, ಒಂದೇ ಪ್ರಸ್ತಾಪ ಮಾಡ್ತೀನಿ. ನಮ್ ಭಾಗದಾಗ ಕನಿಷ್ಠ ಪಕ್ಷ ನಮ್ಮ ಅಲ್ಲಲ್ಲ ಆಯ್ತು, ಮುಗಿಸೇ ಬಿಡ್ತೀನಿ, ಒಂದೇ ಕೇಳೋದ ಕೇಳ್ರಿ ನಂದು
ಅಲ್ಲ, ಎಲ್ಲರೂ ಮುಗಿಸ್ತೇನೆ ನಾನು, ಎಲ್ಲ ಮುಗಿಸ್ಬಿಡ್ತೇನೆ ಎಲ್ಲರದ್ದು ಬೇಗ. ನಾನು
ಸರ್.
ಯಾರಿಲ್ಲ
ಅಲ್ಲಲ್ಲ, ಕ್ಲೋಸ್ ಮಾಡ್ತೀನಿ ನಾನು, ಕ್ಲೋಸ್ ಮಾಡ್ಬಿಡ್ತೀನಿ ಒಂದೇ.
ಹೇಳಿ ಹೇಳಿ.
ಅದಕ್ಕೆ ನಾನು ಇಷ್ಟೇ ಕೇಳ್ಕೊಳ್ಳೋದು, ನನಗೆ ಗ್ರಾಂಟ್ ಇಂದ ತಾರತಮ್ಯ ಬಹಳ ಆಗ್ತಾ ಇದೆ.
ಮೇಜರ್ ಆಗಿ ಹಂಗ್ ನೋಡಿದ್ರೆ ನನ್ನ ಭಾಗ ಬಹಳ ಹಿಂದುಳಿದಂತ ಪ್ರದೇಶ.
ಮಾಧುಸ್ವಾಮಿ
ನೀವು ಹೆಚ್ಚು ಹೊತ್ತು ನನ್ನ ಭಾಗಕ್ಕೆ ಕೊಡಬೇಕಾಗಿತ್ತು. ಪಕ್ಕದೆಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ನೂರಾರು ಕೋಟಿ ಕೊಡ್ತೀರಿ, ನನ್ನ ಕೋಟಿಗೆ ಯಾಕೆ ಕೊಡ್ತಾ ಇಲ್ಲ? ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಯಾಕೆ ಕೊಡ್ತಾ ಇಲ್ಲ? ನಮ್ಮ ಹುಬ್ಳಿ ಧಾರವಾಡದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಓಡಾಡುವಂಥದ್ದು ರಸ್ತೆಯಲ್ಲಾಗ್ಲಿ, ಜೋಶಿ ಸಾಹೇಬರು ಓಡಾಡುವಂತ ರಸ್ತೆಗಳನ್ನು ಅಲ್ಲ, ಅವ್ರು ಓಡಾಡುವಂತ ರಸ್ತೆಗಳೆಲ್ಲ ಕೂಡ
ಪರವಾಗಿಲ್ಲ ನೀವು. ಓಕೆ ಓಕೆ. ಈಗ ಆಯ್ತು, ಈಗ ಆಯ್ತಲ್ಲ, ತಾರತಮ್ಯ ಆಗಿದೆ, ಸರಿ ಆಗ್ಬೇಕು ಅನ್ನೋದು.
ಸರ್ ಒಂದೇ ನಿಮಿಷ ಅಲ್ಲ, ಕ್ಲೋಸ್ ಮಾಡ್ಬಿಡಿ ಸರ್. ನಾನು ಇಷ್ಟೇ ಕೇಳ್ಕೊಳ್ಳೋದು, ಮತ್ತೇನು ಕೇಳ್ಕೊಳ್ಳಲ್ಲ. ನೀವು ಗ್ರಾಂಟ್ ಕೊಡ್ತಿರೋ ಬಿಡ್ತಿರೋ ಎರಡನೇ ಮಾತು. ಕನಿಷ್ಠ ಪಕ್ಷ ನಮ್ಮ ಎಲ್ಲೆಲ್ಲಿ ನಮ್ಮ ಭಾಗದಾಗ ಮುಖ್ಯಮಂತ್ರಿಗಳು ಓಡಾಡ್ತಾ ಇದ್ದಾರ, ಜೋಶಿ ಸಾಹೇಬ್ರು ಓಡಾಡ್ತಾ ಇದ್ದಾರ, ಆ ರಸ್ತೆಗಳೆಲ್ಲ ಸುಧಾರಣೆ ಆಗ್ತಾ ಇದಾವ.
ಏ ಮಲಿಂಗೇಶ್,
ಅದಕ್ಕೆ ನಾನು ಇಷ್ಟೇ ಕೇಳ್ಕೊಳ್ಳೋದು, ಹೆಚ್ಚೆಚ್ಚು ಮುಖ್ಯಮಂತ್ರಿಗಳು ಜೋಶಿ ಸಾಹೇಬ್ರು ನಮ್ಮ ಕ್ಷೇತ್ರದಾಗ ಹೆಚ್ಚು ಓಡಾಡ್ಲಿ, ಅಟ್ಲೀಸ್ಟ್ ಆ ಭಾಗದ ರಸ್ತೆಗಳು ಕೂಡ ಸುಧಾರಣೆ ಆಗ್ತಾವ ಅನ್ನೋಂಥದ್ದು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಹೆಚ್ಚಿಗೆ ಏನು ಕೇಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಧನ್ಯವಾದಗಳು.
ಮೊನ್ನೆ ಸಭಾಧ್ಯಕ್ಷರೇ, ನಾವು ಸಹಿ ಹಾಕೊಟ್ಟು.
ಈಗ ಅತಿವೃಷ್ಟಿ ನಿಯಮ 69ರ ಮೇರೆಗೆ ಸಾರ್ವಜನಿಕ ಮಹತ್ವದ ವಿಷಯ ಅತಿವೃಷ್ಟಿ ಬಗ್ಗೆ ಏನ್ ನಡೆದಿದೆ ಚರ್ಚೆ ಇಲ್ಲಿಗೆ ಮುಕ್ತಾಯ ಆಯ್ತು. ಸೋಮವಾರ ಪ್ರಶ್ನೋತ್ತರ ನಂತರ ಸರ್ಕಾರದ ಉತ್ತರ. ಸೋಮವಾರ ಪ್ರಶ್ನೋತ್ತರ ನಂತರ ಅಶೋಕ್ ಅವರೇ, ಅಶೋಕ್, ಸೋಮವಾರ ಪ್ರಶ್ನೋತ್ತರ ನಂತರದಲ್ಲಿ ಉತ್ತರ. ಈಗ ಚರ್ಚೆ ಮುಗಿದಿದೆ, ಹಾಗಾಗಿ ಸೋಮವಾರ ತಮ್ಮ ಪ್ರಶ್ನೋತ್ತರ ನಂತರ ಉತ್ತರ ಇದೆ, ಚರ್ಚೆಗೆ ಅವಕಾಶ ಇಲ್ಲ, ಮತ್ತೆ ಮುಗೀತು.
NewsFirst, ಪ್ರತಿಕ್ಷಣ ನಿಮ್ಮೊಂದಿಗೆ.